ಾಪುರ ತಾಲೂಕಿನ ಕುರುಕೋಟ ಗ್ರಾಮದಲ್ಲಿರುವ ಈ ಬ್ರಿಡ್ಜ್ ಪಕ್ಕದಲ್ಲಿ ಇರತಕ್ಕಂಥ ಎಲ್ಲ ಹೋಟೆಲ್ಗಳು ಧಾಬಾ ಮತ್ತು ಟೈರ್ ಪಂಕ್ಚರ್ ದುಕಾನು ನಂದಿನಿ ಪಾರ್ಲರು ಬೇಕ್ರಿ ಇವೆಲ್ಲರೂ ಕೂಡ ಲೈನ್ ಕಟ್ ಮಾಡಿದ್ದಾರೆ ಅಂದರೆ ಕರೆಂಟ್ ವಿದ್ಯುತ್ ಕಡಿತವನ್ನುಗೊಳಿಸಿದ್ದಾರೆ ಯಾಕೆ ಕಡಿತಗೊಳಿಸ್ತಂದರೆ ಟ್ರಾಫಿಕ್ ಜಾಮ್ ಆಗ್ತಾಯಿದೆ ಅಂತ ಅವರು ರೀಸನ್ ಕೊಡ್ತಾ ಇದ್ದಾರೆ ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಒಂದೇ ಅಷ್ಟು ಬ ಉಮ್ಮಬಾರ್ಲಿಂದ ಗುಲ್ಬರ್ಗ ಬರೋತನ ಸುಮಾರು ಸಾವಿರಾರು ಅಂಗಡಿಗಳವ ಯಾವನು ಕಟ್ ಮಾಡಿಲ್ಲ ಲೊಟ್ಟ ಎಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾಯಿಲ್ವ ಇವರಿಗೆ ಹಡಿಕೇಡಂತೂ ಪೂರ ರೋಡ್ ಮೇಲೆ ಅದ ಕಮಲಾಪುರ್ ರೋಡ್ ಮೇಲೆ ಅದ ಪೂರ ಮಾಗಾಂ ಕ್ರಾಸ್ ಅದ ಅದ ಬೇಲೂರು ಅದ ಎಲ್ಲೂ ಕಟ್ ಒಟ್ಟ ವಿಶೇಷ ಕುರ್ಕೋಟ ಒಂದೇ ಕಟ್ ಮಾಡ್ಯಾರ ಎಲ್ಲ ಒಂದು ಕಡೆ ಏನು ಅನುಮಾನ ಹೊಂಟದ ಕುರ್ಕೋಟದಾಗ ಬಿಸ್ನೆಸ್ ಹೆಚ್ಚಿದೆ ನಂಬರ್ ಸ್ವಲ್ಪ ಟ್ರಾಫಿಕ್ ಇರೋದಂತೂ ಸತ್ಯ ನಾವು ಇಲ್ಲ ಅಂತ ಹೇಳ್ತಿಲ್ಲ ಕುರ್ಕೋಟದಾಗ ಬಿಸ್ನೆಸ್ ಜಾಸ್ತಿ ಅದ ಸುಮಾರು ಒಂದು ಅರವತ್ತು ವರ್ಷಲಿಂತ ಕುರ್ಕೋಟ ಖಾರ ಸುಸಲ ಭಾಳ ಫೇಮಸ್ ಅದ ಕರ್ನಾಟಕ ರಾಜ್ಯ ಅಂತ ಕುರ್ಕೋಟಕ್ಕೆ ಕೂಡಲಿ ಹೋಟೆಲಲ್ಲಿ ಚೆನ್ನಾಗಿ ನಾಷ್ಟ ಸಿಕ್ತಾ ಚಹಾ ಜನ ಸಿಗ್ತದೆ ಅಂತ ಹೇಳಿ ಹೋಟೆಲ್ ಖುನಿಡಿತಾರೆ ಎಲ್ಲ ಒಂಥರ ಒಂದು ಷಡ್ಯಂತ್ರ ಮಾಡಿದ್ದಾರೆ ಏನೋ ಆಜು ಬಾಜು ಹೋಟಲ್ದವರು ಬೇರೆದವ್ರಿಗೆ ಕೊಟ್ಟು ಕೇಸ್ ನಮ್ಮ ಕುರ್ಪಟನೇ ಕಟ್ ಮಾಡ್ಲಕ್ಕೆ ಹಚ್ಚೋರೇನೋ ಅಂತೇಳಿ ನಮ್ಗೆ ಒಂದು ಪ್ರಶ್ನೆ ಕಾಡ್ತಾ ಇದ್ದೀವಿ ಅದಕ್ಕಾಗಿ ಇವತ್ತು ನಾವು ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳಿಗಾಯಿತು ತಹಸೀಲ್ದಾರ್ಗಾಯಿತು ಎ ಡಬ್ಲ್ಯೂ ಅವರಿಗಾಯಿತು ಎನ್ ಎಚ್ ಹೆಚ್ ಎನ್ನು ಅವ್ರಿಗೆ ಒಂದು ಲೆಟ್ರ್ ಕೊಟ್ಟು ನಾವು ಒಂದು ರೆಸಿಪ್ ತೊಗೊಂಡು ಬಂದೀವಿ ಒಂದು ವೇಳೆ ಇವತ್ತು ಸಾಯಂಕಾಲದವರು ಅವ್ರು ಏನು ನಮ್ಮದು ಸಮಸ್ಯೆ ಏನಿದೆ ನಮ್ಗೆ ಲೈನ್ ಪುನಃ ಲೈನ್ ನಮ್ಮ ಅಂಗಡಿಗಳಿಗೆ ಕೇಸಿ ನಮಗೆ ಬಿಸ್ನೆಸ್ ಮಾಡೋಕ್ಕೆ ಏನಾರ ಅನುವು ಮಾಡಿಕೊಟ್ಟು ಚಲೋ ಒಂದು ವೇಳೆ ಅವರು ಇದೇ ರೀತಿ ಮಂಡತನವನ್ನು ಮಾಡಿದ್ರೆ ನಾಳೆ ಬೆಳಗ್ಗೆ ಹತ್ತೂವರೆ ಗಂಟೆಗೆ ನಾವು ಕೊರಕೊಟ್ಟ ರಾಷ್ಟ್ರೀಯ ಅಂತ ತಡೆಯೋ ಹಿಡಿದು ನಾವು ಒಂದು ಹೋರಾಟವನ್ನು ಮಾಡಬೇಕಂತ ಹೋಗಿ ಎಷ್ಟೈತೆ ಕಟ್ ಮಾಡಿ ಈಗ ಇವತ್ತೇ ಹನ್ನೊಂದು ದಿವಸ ಆಯ್ತು ಸರ್ ಹನ್ನೊಂದು ದಿವಸ ಹನ್ನೊಂದು ದಿವಸ ಆಗುತ್ತೆ ಸುಮಾರು ಒಂದು ಸುಮಾರು ಒಂದೊಂದು ಹೋಟೆಲ್ದಲ್ಲಿ ಹತ್ತು ಹತ್ತು ಜನ ಲೇಬರ್ ಇದ್ದಾರೆ ಸರ್ ಸುಮಾರು ನೂರು ಜನ ಇವತ್ತು ಹೊಟ್ಟೆ ಅನ್ನ ಇಲ್ದಂಗೆ ಸಾಯ್ತಾ ಇದ್ದಾರೆ ಅವರು ತುಂಬಾ ನೋವು ಆಗ್ತಾ ಇದೆ ನಮ್ಗೆ ಅದಕ್ಕೆ ನಾಯಿ ನಾವು ರಸ್ತಾ ರೋಗ ಮಾಡ್ಬೇಕು ಅಂತ ಮಾಡಿದ್ವಿ ಹನ್ನೊಂದು ದಿವಸಕ್ಕಿಂತ ಮುಂಚೆ ನೀವು ಅಧಿಕೃತವಾಗಿ ಭೇಟಿ ಆಗಿಲ್ಲ ಇಲ್ಲ ಭೇಟಿ ಭೇಟಿ ಆಗಿ ಹನ್ನೊಂದು ದಿವಸಕ್ಕೆ ಕೆಳಗೆ ಏನು ಇಲ್ಲ ಸರ್ ಅವ್ರು ನೋಟಿಸ್ ಕೊಟ್ಟಿದ್ರು ಎಲ್ಲ ರೀತಿ ಗುರುಬಾರಗಾಲಿಂದ ಬೀದರ್ ತನ ಇಲ್ಲಿ ಹೋದ್ರು ಒಟ್ಟು ನೀವು ನೋಟಿಸ್ ಕೊಟ್ಟಿದ್ರು ಅವರು ತೆರವುಗೊಳಿಸ್ರಿ ಅಂತ ಅವ್ರು ಎಲ್ಲರ ಜೊತೆ ಯಾವ ತೆರವು ನಮ್ಮನ್ನು ತೆರವುಗೊಳಿಸ ಲೆಕ್ಕ ಅದಕ್ಕೆ ನಾವು ಸ್ವಾಗತ ನಾವು ನೀವು ಬೇರೆ ಯಾವ ಊರಿಗೆ ನೀವು ಬರೀ ಕುರ್ಕೋಟಿ ಅಷ್ಟೇ ಲೈನ್ ಕಟ್ ಮಾಡ್ತೀರಿ ಅಂದ್ರೆ ಇದು ಯಾಕೋ ತಾರತಮ್ಯ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ರು ನೀವು ಅಧಿಕೃತವಾಗಿ ಪರ್ಮಿಷನ್ ಅವರೇ ಕೊಟ್ಟಿದ್ರು ಅಧಿಕೃತವಾಗಿ ಕೇಬಲ್ ಇಂದ ನಮ್ಗೆ ಪರ್ಮಿಷನ್ ಇದೆ ಪಂಚಾಯತ್ ಲೈಸೆನ್ಸ್ ಇದೆ ಎಲ್ಲ ಹೋಟೆಲ್ ಇದೆ ಫುಡ್ ಲೈಸೆನ್ಸ್ ಇದೆ ಎಲ್ಲ ಇರ್ಲಿಕ್ಕಾಗೂ ಈ ಥರ ತಾರತಮ್ಯ ಮಾಡ್ತೀರಿ ಬ ನಮ್ಮ ಬಾಜು ಎರಡು ಕಿಲೋಮೀಟ್ರ್ ಇರೋದು ಸಿರಿಗಾಪುರದವ್ರಿ ತಾರತಮ್ಯ ಇಲ್ಲ ಅದ್ರ ಬಾಜು ಇರೋ ಮಾಘೋನ ಕ್ರಾಸ್ನವ್ರಿಗೆ ತಾರತಮ್ಯ ಇಲ್ಲ ಮುಂದೆ ಕಮಲಾಪುರದವ್ರ ತಾರತಮ್ಯ ಇಲ್ಲ ಹಡಿಕೇಡದವ್ರಿಗೆ ತಾರತಮ್ಯ ಇಲ್ಲ ಬೇಲೂರದವ್ರಿ ಇಲ್ಲ ಅವರಾದವ್ರಿಗಿಲ್ಲ ಪುರ್ಕೋಟವ್ರು ಯಾಕೆ ಅಷ್ಟೇ ಹೋಟೆಲ್ ಅಷ್ಟೇ ಹೋಟೆಲ್ ಹೋಟೆಲ್ ಧಾ ರೋಡಿಗೆ ಎಷ್ಟು ಸರ್ ಹೋಟೆಲ್ ಧಾಬಾ ನಂದಿನಿ ಪಾರ್ಲರ್ ಟೈರ್ ದುಕಾನು ಬೇಕ್ರಿ ಬೇಕರಿ ಮಾಗೋಂ ಕ್ರಾಸಿಗೆ ನೋವು ಅವರಾದ್ಗ ನೋವು ಹೋಟೆಲ್ ನೋವು ಬರೀ ಕುರ್ಕೋಟೆಗೆ ಯಾಕೆ ನಮ್ಗೆ ಯಾಕೆ ಮಲ್ತಾಯಿದ್ ಅಂತ ತೋರ್ತಾ ಅಂತ ಗೊತ್ತಾಗಲ್ದು ಅದಕ್ಕೆ ಇವರು ಇವತ್ತು ಇವತ್ತು ಸಾಯಂಕಾಲದವನಿಗೆ ನಮ್ಮ ಸಮಸ್ಯೆ ಕ್ಲಿಯರ್ ಮಾಡ್ತಾ ನಾಳೆ ಹತ್ತೂವರೆ ಗಂಟೆಗೆ ನಾವು ರಾಷ್ಟ್ರೀಯ ಹೆದ್ದಾರಿ ತಡೆ ಹೇಳೋದಕ್ಕೆ ಹೋರಾಟವನ್ನು ಮಾಡ್ತೀವಿ ಕಮಲಾಪುರ ತಾಲೂಕಿನ ಕುರುಕೋಟ ಗ್ರಾಮದ ಇರ್ತಕ್ಕಂಥ ಎಲ್ಲ ಹೋಟೆಲ್ಗಳನ್ನು ಮತ್ತು ಬೇಕ್ರಿ ಮತ್ತು ನಂದನಿ ಪಾರ್ಲರ್ ಟೈರ್ ಪಂಚರ್ ದುಕಾನ್ ಇನ್ನಿತರ ಅಂಗಡಿಗಳನ್ನು ಅಲ್ಲಿ ಇವೆ ಬಟ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂಗಡಿಗಳವ ಅವು ಎಲ್ಲ ಅಂಗಡಿಗಳಿಗನ್ನ ರೋಡ್ನಲ್ಲಿ ಅವ ಅಂಥೇಳಿ ಸಹ ಹೆಸರಿನಲ್ಲಿ ಲೈನನ್ನು ಕಟ್ ಮಾಡಿಸಿದ್ದಾರೆ ಎನ್ ಎಚ್ನವರು ನಾವು ಅಂತ ಇದ್ದೆವು ಇಡೀ ಬಿಜಾಪುರ್ಲಿಂತ ಹಮ್ನಾಬಾದ್ವರೆಗೆ ಎನ್ ಎಚ್ ಏನು ರೋಡ್ ಇದೆ ಅಲ್ಲಿ ಎಲ್ಲಿ ತೆರವುಗೊಳಿಸಿಲ್ಲ ಒಂದೇ ಒಂದು ಕುರ್ಕೋಟ ಗ್ರಾಮ ಮ್ಯಾಗ ಇದು ಅಟ್ಯಾಕ್ ಮಾಡಿದ್ದಾರೆ ಅದಕ್ಕಿಂತ ಅಟ್ಯಾಕ್ ಅನ್ನ ಮಾಡೋದನ್ನ ಕೈ ಬಿಡ್ಬೇಕು ಅಂತೇಳಿ ನಮ್ಮದು ವಾದ ಇದೆ ನಾವು ಅವ್ರು ನೋಟಿಸ್ ಕೊಟ್ಟಿದ್ದಾರೆ ನಮಗೆ ಹೇಳಿ ಫಸ್ಟ್ ನೋಟಿಸ್ ಕೊಟ್ಟಾಗ ನೀವು ಒಂದು ಸ್ವಲ್ಪ ಹಿಂದಕ್ಕೆ ಸರ್ಕೋರಿ ಅಂತೇಳಿ ನಾವು ಅದಕ್ಕೂ ನಾವು ಅವ್ರಿಗೆ ಹೇಳಿವೆವು ನಿಮ್ಮ ಕೆಲಸ ನಡೆಯುವಾಗ ನಾವು ಅಡೆತಡೆ ಮಾಡಲ್ಲ ನಾವು ಹೋಟೆಲ್ದವ್ರು ಕೂಡ ನಮ್ಮನ್ನು ನಾವು ತೆಕ್ಕೋತೀವಿ ಎಷ್ಟು ನೀವು ತೆಗಿಯಂತೀರಿ ಆ ಟೈಮ್ನಾಗೆ ತಕ್ಕೊಂಡು ನಾವು ದಂಧ ಮಾಡ್ತೀವಿ ಅಂತೇಳಿ ಇದಕ್ಕೆ ಮೊದಲು ರಾಜ್ಯ ಹೆದ್ದಾರಿ ಇದ್ದಾಗೂ ಸದ್ಯಕ್ಕೆ ಮೂರು ಸಲ ರೋಡಾಗಿದೆ ಮೊದಲ ರಾಜ್ಯ ಹೆದ್ದಾರಿ ಇದ್ದಾಗ ಊರಾಗಿದ್ದು ಹೋಟೆಲ್ ಬೈಪಾಸ್ ಬ್ರಿಡ್ಜ್ ಆಗಿದೆ ಈಗ ಮೊದಲ ಆವಾಗೂ ನಾವು ಫುಲ್ ರೋಡ್ನಾಗಿದ್ದು ಆ ಟೈಮ್ನಾಗೆ ಅವ್ರು ಹೇಳ್ದಾಗ ನಾವು ತೆಕ್ಕೊಂಡು ಕೆಲಸ ಮಾಡಿವು ನಾವು ಇವತ್ತೇ ಹೋಟೆಲ್ ಇಲ್ಲ ನಮ್ಮ ಮೂವತ್ತು ವರ್ಷಲಿಂತ ನಲ್ವತ್ತು ವರ್ಷಲಿಂತ ಹೋಟೆಲ್ ಇರ್ತಕ್ಕಂಥ ಕುಡ್ಕೋಟ ಗ್ರಾಮ ನಂಬಲಕ್ಕೆ ಸುಸಲಾ ಚುಡುವ ಆಲೂಬಾತ ಈ ರೀತಿಯಾಗಿ ನಂಬಲಕ್ಕೆ ಫೇಮಸ್ ಆದಂಥ ಊರಿದೆ ಹಾಂಗಿರೋದ್ರಿಂದ ಇವತ್ತು ಅಟ್ಯಾಕ್ ಮಾಡಿದ್ದು ಇದು ಸರಿಯಲ್ಲ ಒಂದು ವೇಳೆ ಇವರು ಹಿಂದಕ್ಕೆ ನಮಗೆ ಇವತ್ತಿಂದ ಬಂದು ಕಾಂಟ್ಯಾಕ್ಟ್ ಮಾಡಿ ಇವತ್ತು ಏನಾರು ಬಗೆಹರಿಸ್ರೆ ಸರಿ ಇದೆ ಇದೆಲ್ಲ ನಾಳೆ ಎನ್ ಎಚ್ ಬಂದ್ ಮಾಡಿ ನಾವು ಇಡೀ ನಮ್ಮ ಗ್ರಾಮದವರು ಸಹಿತ ನಮ್ಗೆ ಸಪೋರ್ಟ್ ಮಾಡೋಕೆ ರೆಡಿ ಇದ್ದಾರೆ ಅದಕ್ಕೆ ನಾವು ನಾಳೆ ರಸ್ತೆ ರೊಕ್ಕ ಮಾಡೋಕೆ ರೆಡಿ ಇದ್ದೀವಿ ಅಂತ ಹೇಳಿ ಇವತ್ತು ಮಾಧ್ಯಮ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀವಿ